ಮಹಾರಾಷ್ಟ್ರದಲ್ಲಿ ನಿನ್ನೆ ಕಾಂಗ್ರೆಸ್ ಪಕ್ಷವನ್ನು ಒಳಗೊಂಡು ಮಹಾವಿಕಾಸ ಅಘಾಡಿ ಮೈತ್ರಿಕೂಟ ಕರ್ನಾಟಕ ಮಾದರಿನಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದಕ್ಕಲ್ಲಿ ಬಿಜೆಪಿಯವರು ಏನೋ ಇವತ್ತು ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆ ಸುಳ್ಳು ಅಂತ ಜಾಹೀರಾತು ಕೊಟ್ಟಿದೆ.
ನೀ ಯಾವನೇ ಕೇಳಕ್ಕೆ?
ಕೊಟ್ಟ ಮಾತಂತೆ ನಡ್ಕೊಂಡಿಲ್ಲ ಇವರು ಅಂತ. DCM 1.22 ಕೋಟಿ ಮನೆಯೊಡತಿಯರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು 2,000 ರೂಪಾಯಿ ಸಂದಾಯವಾಗ್ತಿದೆ. ಅನುಮಾನ ಇದ್ದವ್ರು
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅನುಮಾನ ಇದ್ದವ್ರು ಚೆಕ್ ಮಾಡ್ಕೊಳ್ಳಿ. ಇಲ್ಲ ಇಲ್ಲ, ಅನುಮಾನ ನಾವು ಅನುಮಾನ ಏನು ಬೇಡ ನಮಗೆ.
ಪ್ರತಿ ತಿಂಗಳು ಹೋಗ್ತಾ ಇಲ್ಲ.
ಪ್ರತಿ ತಿಂಗಳು ಹೋಗ್ತಿಲ್ಲ. ಎರಡನೇದು,
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಅವ್ರು ಕೊಟ್ಟಿರೋ ಆ್ಯಡ್ ಸರಿನೋ ತಪ್ಪೋ ರಾಜಕೀಯವಾಗಿ ನೀವು ಫೈಟ್ ಮಾಡ್ಕೊಳ್ಳಿ, ಗಲಾಟೆ ಮಾಡಿ, ನಿಮ್ಗೆ ಬೇಕಾದನ್ನು ಮಾಡ್ಕೊಳ್ಳಿ. ಬಟ್ ಬಟ್ ಕರ್ನಾಟಕದಲ್ಲಿ ಗ್ಯಾರಂಟಿ ಸ್ಕೀಮ್ಗಳು ನಾವು ಕೊಟ್ಟಿದ್ದು ಹೇಳಿದ್ದು ಮಾಡಿದ್ದೀವಿ ಅನ್ನೋದು ಸರಿ,
ಓಕೆನಾ? ನಮ್ಮಣ್ಣ ಹೇಳಿದ್ ಕರೆಕ್ಟು.
ಜಾರಿಗೆ ಬಂದಿದೆ. ಬಟ್ ಜಾರಿಗೆ ಬಂದಿರುವ ರೀತಿ ನೀವು ಹೇಳ್ಕೊತಿರೋ ಥರ ಇಲ್ಲ ಅದು.
ಸರಿಯಾಗಿ ಹೇಳಿದ್ರಿ.
ಇನ್ಸ್ಟಾಲ್ಮೆಂಟ್ ಆಗಿ
ಹಂಗಿಲ್ಲ. 2,000 ರೂಪಾಯಿ ಆನರಬಲ್ DCM sir ಹೋಗ್ತಿಲ್ಲ. ನೀವು ಹೇಳ್ತಿರೋ ಥರ ಪ್ರತಿ ತಿಂಗಳು ಡೇಟಿಗೆ ಸಂಬಳದ ಥರ ಹೋಗ್ತಿಲ್ಲ. ಈಗಲೂ
ಇದಕ್ಕೇನು ಉತ್ತರ ಕೊಡ್ತೀರಿ ಹೇಳಿ MP ಸಾಹೇಬ್ರೆ?
ಈಗಲೂ 2 ತಿಂಗಳ ಬಾಕಿ ಇದೆ. ಇಲ್ಲ ಅಂತ ಹೇಳ್ಬಿಡ್ರಪ್ಪ ನೋಡೋಣ ಯಾರು ಒಬ್ರು ನನಗೆ.
ಆಗಲ್ಲ.
ಏನಾಯ್ತು?
ಆಗಲ್ಲ, ಆಗಲ್ಲ, ಬೇಡ ಅದು.
ಯಾಕೆ ಬೇಡ ಸರ್? ಇದೊಳ್ಳೆ
ಆಗಲ್ಲ.
ನೀವು ಅದನ್ನ ಈಗ ನಾಳೆ ಚುನಾವಣೆ ಸಂದರ್ಭದ ಹಿಂದೆ ಮುಂದೆ ಎಲ್ಲೋ ರಿಲೀಸ್ ಮಾಡ್ತೀರಿ ಅಂತ ನನಗೆ ಡೌಟ್ ಇದೆ ನನಗೆ.
ಒಟ್ಟಿಗೆ ಕೊಡ್ತೀವಲ್ಲ ಅಂತ ಹೇಳೋದಾಗ
ಈಗ ಗೊತ್ತಾಯ್ತು.
ಒಟ್ಟಿಗೆ ಕೊಡೋದು ಬೇರೆ. ಯಾಕದು ಚುನಾವಣೆ ಹಿಂದಕ್ಕೆ ಮುಂದಕ್ಕೆ ಹೋಗುತ್ತೆ ಒಟ್ಟೊಟ್ಟಿಗೆ?
ಅರ್ಥ ಆಯ್ತು ಅನ್ಸುತ್ತೆ.
ಯಾಕೆ ತಿಂಗಳ ತಿಂಗಳ ಹೋಗಬಾರ್ದು? ಆ ತಿಂಗಳದ್ದು ಚುನಾವಣೆನಾರು ಇರಲಿ ಮತ್ತೊಂದಾರು ಇರಲಿ ಹೋದ್ರೆ ಸರಿಪ್ಪ. ಹಿಂದಿನ ತಿಂಗಳದ್ದು ಯಾಕೆ ಸರ್? ಈಗ 2 ತಿಂಗಳದ್ದು ಯಾಕೆ ಉಳ್ಕೊಂಡಿದೆ? ಓಕೆ, ಅಕ್ಕಿ ದುಡ್ಡು ಕೊಟ್ಟಿದ್ದೀರಾ ಹೇಳ್ರಪ್ಪ. ನಾಳೆ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಾಳೆಯಿಂದನೇ ಚೆಕ್ ಮಾಡ್ಸಕ್ಕೆ ಸ್ಟಾರ್ಟ್ ಮಾಡಿಸ್ತೀನಿ ರೀ ಆನರಬಲ್ DCM sir, ನಾಳೆಯಿಂದನೇ ಸ್ಟಾರ್ಟ್ ಮಾಡಿಸ್ತೀನಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ, ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ.
ಅಕ್ಕಿ ಕೊಟ್ಟಿದ್ದೀರಾ ದುಡ್ಡು? 5 kg ಕೇಂದ್ರ ಕೊಟ್ಟರು, ಇನ್ನು 5 kg ನೀವು ದುಡ್ಡು ಕೊಟ್ಟಿದ್ದೀರಾ? ಎಷ್ಟು ಕೊಟ್ಟಿದ್ದೀರಿ? ಕರೆಕ್ಟಾಗಿ ಚೆಕ್ ಮಾಡ್ಸೋಣ. ಸ್ಟಾಪ್. ಏನು ಲೆಕ್ಕಾಚಾರ ಇದು? ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ, ಜಾರಿಗೆ ಬಂದಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು.
ತಿಂಗಳ ತಿಂಗಳ ಜಾರಿಯಲ್ಲಿ ಇಲ್ಲ ಅಷ್ಟೇ.
ಆದರೆ ನೀವು ಅಂದುಕೊಂಡಂತಹ ಡಿಸಿಪ್ಲಿನ್ ಅಲ್ಲದು ಜಾರಿನಲ್ಲಿ ಇಲ್ಲ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.